ಕೆಲವೊಮ್ಮೆ ಅಳುವು ಮನಸ್ಸಿನ ಬೆಂಕಿಯನ್ನು ಆರಿಸಲು ಬೇಕಾದ ಮಳೆಯಾಗಿದೆ. Sometimes crying is the rain your heart needs. ದುಃಖದಿಂದ ಬರುವ ಅಳು ಹೃದಯವನ್ನು ಅರಳುವಂತೆ ಮಾಡುವ ತಂಪಾದ ಮಂದಾನಿಲ. Sadness is the flower of empathy blooming in the heart. ಮನಸ್ಸು ಅಳುವಾಗಲೂ ನಾಳೆ ನಗಬಹುದು ಎಂಬ ಭರವಸೆ ಇರಬೇಕು. Even when the heart cries, hold hope that it can smile tomorrow. ದುಃಖವು ನೋವನ್ನು ನಿಲ್ಲಿಸಲು ಅಲ್ಲ, ಅದು ಬದುಕನ್ನು ಬದಲಿಸಲು ಬರುತ್ತದೆ. Sadness doesn't come to stop us, but to change us. ಅಳುವುದು ದುರ್ಬಲತೆಯ ಚಿಹ್ನೆಯಲ್ಲ, ಅದು ಮಾನವೀಯತೆಯ ಅಭಿವ್ಯಕ್ತಿ. Crying is not a sign of weakness, it's proof of humanity. ಕತ್ತಲೆಯ ನಂತರ ಬೆಳಕು ಬರುತ್ತದೆ ಎಂಬ ನಂಬಿಕೆ ದುಃಖವನ್ನು ಸಹಿಸಲು ಶಕ್ತಿ ನೀಡುತ್ತದೆ. Belief that light follows darkness gives us strength to endure sadness. ನೋವು ಸಹಜ, ಆದರೆ ಅದರಿಂದ ನಾಶವಾಗುವುದು ಬಿಡುವುದು ನಮ್ಮದೇ ಆಯ್ಕೆ. Pain is natural, but staying broken is a choice. ದುಃಖವು ನಮ್ಮ ಮನಸ್ಸಿನ ದೃಢತೆಯನ್ನು ಅಳೆಯುವ ಸಾಧನ ಮತ್ತು ಅವಕಾಶ. Sadness gives us a chance to understand the depth of our mind. ಪ್ರತಿ ಕಣ್ಣೀರು ನಮ್ಮೊಳಗಿನ ಶಕ್ತಿಯನ್ನು ಬಲಪಡಿಸುತ್ತದೆ. Every tear strengthens the power within us. ನಮ್ಮ ನಗುವಿನಂತೆ ಅಳುವು ಸಹ ನಮ್ಮ ಬದುಕಿನ ಅನಿವಾರ್ಯ ಭಾಗ. As much as we laugh, we must also cry. Both are parts of life. ದುಃಖವು ಅಂಧಕಾರವಲ್ಲ, ಅದು ಬೆಳಕಿನ ಮಾರ್ಗದ ಕೊನೆಯ ಪಾಠ. Sadness isn't darkness, it's a lesson at the edge of light. ನಮ್ಮ ಕಣ್ಣೀರು ನಮ್ಮ ಆತ್ಮದ ನೋವಿನ ಧ್ವನಿ. Our tears are the voice of our soul.
ಕೆಲವೊಮ್ಮೆ ಮೌನವೇ ದುಃಖದ ಅತ್ಯಂತ ಆಪ್ತವಾದ ಭಾಷೆ. Sometimes silence is the deepest language of sadness. ನೋವು ತಾತ್ಕಾಲಿಕ, ಆದರೆ ಅದು ಕಲಿಸುವ ಪಾಠ ಶಾಶ್ವತ. Pain is temporary, but the lesson it teaches lasts forever. ದುಃಖವು ಹೃದಯವನ್ನು ಶುದ್ಧಗೊಳಿಸುವ ಮಳೆ. Sadness is the rain that cleanses the heart. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.